ನಮಸ್ಕಾರ, republic kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಇವತ್ತಿನ ವಿಶೇಷ ಕಾರ್ಯಕ್ರಮದ ವಿಶೇಷ ಅತಿಥಿ ಬಾದ್ಶಾ Kiccha Sudeep ಸರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
25ನೇ ತಾರೀಕು ಮಾರ್ಕ್ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಮಾರ್ಕ್ ಕ್ರಿಯೇಟ್ ಮಾಡ್ಲಿಕ್ಕೆ ಬರ್ತಾ ಇದೆ. ಟ್ರೇಲರ್ ನೋಡಿ ಅಭಿಮಾನಿಗಳು ಬಹಳಷ್ಟು ಖುಷಿಯಾಗಿದ್ದಾರೆ ಸರ್. ಸೊ ನನ್ನ ಮೊದಲ ಪ್ರಶ್ನೆ ಅಭಿಮಾನಿಗಳ ರಿಯಾಕ್ಷನ್ನ ಪೂರಕವಾಗಿರುತ್ತೆ. ಟ್ರೇಲರ್ ನೋಡಿದ ಒಬ್ಬ ನಿಮ್ಮ ಪಕ್ಕಾ ಅಭಿಮಾನಿ ಹೇಳ್ತಾರೆ, ಕನ್ನಡ ಪಿಕ್ಚರ್ ತೆಗೀರಿ ಅಂತಂದ್ರೆ ಹಾಲಿವುಡ್ ರೇಂಜಲ್ಲಿ ಪಿಕ್ಚರ್ ತೆಗೆದಿದ್ದಾರೆ, ಇನ್ನೇನಿದ್ರು ಡಾಲರ್ ಕೊಟ್ಬಿಟ್ಟು ಪಿಕ್ಚರ್ ನೋಡಬೇಕು ಅಂತ. ಅಂದ್ರೆ ಈ ಪ್ರೀ ರಿಲೀಸ್ ಹೈಪ್ ಇದೆಯಲ್ಲ ಅಭಿಮಾನಿಗಳದ್ದು, ಹೇಗೆ ನೋಡ್ತೀರಿ ನೀವು ಅದನ್ನ?
I saw that video. ನೀವು ಹೇಳಿರೋದು ನನಗೆ ಯಾರೋ ಫಾರ್ವರ್ಡ್ ಮಾಡಿ ತೋರಿಸಿದ್ರು. I think it's very cutely he spoken. ಅಂದರೆ ಅವರು ಒಂದು ಎಕ್ಸೈಟ್ಮೆಂಟ್ನ ಹೇಳ್ಕೊಳ್ಳೋ ರೀತಿ ಆಗಿದೆ ಅಷ್ಟೇ. But I feel, see, by the end of the day you feel good. ಒಂದು ಟ್ರೈಲರ್ ರಿಲೀಸ್ ಮಾಡೋದೇ ನೀವು ಪ್ರತಿಕ್ರಿಯೆ ನೋಡೋದಕ್ಕೆ, ಇನ್ವೈಟ್ ಮಾಡೋದಕ್ಕೆ. ಸೊ ಅದೆಲ್ಲದು ಹೋಗಿ ರೀಚ್ ಆಗಿದೆ. ಪ್ರತಿಯೊಬ್ಬರು ಅದನ್ನು ಬಹಳ ಒಳ್ಳೆ ರೀತಿಯಲ್ಲಿ ಸ್ವೀಕರಿಸಿ ಸ್ಪಂದಿಸ್ತಾ ಇದ್ದಾರೆ ಅಂದಾಗ ಅದೇ ಕೊಡುವಂಥ ಮೊದಲನೇ ಖುಷಿ ಅಲ್ವ ನಮಗೆ. ಅಂದರೆ ಎಲ್ಲೋ ಒಂದು ಪಾಸಿಟಿವ್ ನೋಟಲ್ಲಿ ಸ್ಟಾರ್ಟ್ ಆಯಿತು. Trailer can always have mixed opinions.
True.
For the first time ನನಗೆ ಗೊತ್ತಿರೋದು, ಮ್ಯಾಕ್ಸ್ ಅನ್ನೋ ಸಿನಿಮಾ ರಿಲೀಸ್ ಆದಾಗಲೂ ಒಂದು ಮಿಕ್ಸ್ಡ್ ಒಪಿನಿಯನ್ ಸಿನಿಮಾಗೆ ಬಂದಿರಲಿಲ್ಲ. ಈ ಟ್ರೈಲರ್ಗೂ ಎಲ್ಲೂ ಮಿಕ್ಸ್ಡ್ ಒಪಿನಿಯನ್ ಇಲ್ಲ. ಅಂದರೆ ಪರವಾಗಿಲ್ಲ, ಆ ಥರ ಬರಲಿಲ್ಲ. ಸೊ ಅದೆಲ್ಲ ನಾವು ದುಡ್ಡು ಕೊಟ್ಟು ಮಾಡಿಸೋದಕ್ಕಾಗೋದಿಲ್ಲ ಅದು. So I think it was very organically happened and we very excited. ಅಂದರೆ ಆ ಟ್ರೈಲರ್ ಕಟ್ ಮಾಡಿದಾಗಲೇ ನನಗೆ ತುಂಬ ಖುಷಿಯಾಗಿತ್ತು, ಎಡಿಟರ್ ಆ್ಯಂಡ್ ಡೈರೆಕ್ಟರ್ ಅದನ್ನ ಬಗ್ಗೆ ಮಾಡಿದಾಗ. ಸೊ ಅದೇ ರೀತಿ ರೀಚ್ ಆಗಿದೆ. ಆ್ಯಂಡ್ ಅವ್ರದ್ದೆಲ್ಲ ಎಕ್ಸೈಟ್ಮೆಂಟ್, ಎಸ್ಪೆಷಲಿ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದಾಗ ಆ ಥಿಯೇಟ್ರ್ ಮುಂದೆ ನಡೆದಂಥ ಸಂಭ್ರಮಗಳು, I think it's overwhelming, it's really over.
ಇದೇ ಥರದ ಇನ್ನೊಬ್ಬರ ಅಭಿಮಾನಿ ಮ್ಯಾಕ್ಸ್ ಚಿತ್ರನ ಕಂಪೇರ್ ಮಾಡಿ ಹೇಳ್ತಾರೆ, ಮ್ಯಾಕ್ಸ್ ಚಿತ್ರಕ್ಕಿಂತ 100 ಪಟ್ಟು ಎಕ್ಸ್ಪೆಕ್ಟೇಷನ್ ಮಾರ್ಕ್ ಬಗ್ಗೆ ಇದೆ ಅಂತ ಸರ್. ಈ ಬೇರೆ ಚಿತ್ರಗಳನ್ನ ಕಂಪೇರ್ ಮಾಡಿ, ನಿಮ್ಮದೇ ಹಿಂದಿನ ಚಿತ್ರಗಳನ್ನ ಕಂಪೇರ್ ಮಾಡಿ ಅಭಿಮಾನಿಗಳಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇರೋದು ನೀವು ಹೇಗೆ ಗಮನಿಸ್ತೀರಿ ಇದನ್ನ ಅಂತ?
See, I think ಅದು ಎಲ್ಲೋ ಅವರು ನಮ್ಮ ಸಿನಿಮಾ ಮೇಲೆ ಇಡ್ತಾರೋ ನಂಬಿಕೆ ಅಂತ ತೊಗೊತೀನಿ ನಾನು, ಬೇರೆ ಏನಲ್ಲ. Because ನಾವು ಕೊಟ್ಟಿರೋ ಒಪಿನಿಯನ್ನೇ ನಮಗೆ ವಾಪಸ್ ಬರ್ತಾ ಇರೋದು. ನಮ್ಮ ಹಿಂದಿನ ಸಿನಿಮಾಗಳಲ್ಲಿ ನಾವು ಆ ಒಪಿನಿಯನ್ ಕೊಟ್ಟಿದ್ದೀವಿ. ಆ್ಯಂಡ್ ಅವರು ಅದಕ್ಕೆ ಏನಂತೀರಿ, ಸ್ವೀಕರಿಸಿ ಪ್ರತಿಯೊಂದು ಸಿನಿಮಾನ ಸಂಭ್ರಮಿಸಿದ್ದಾರೆ ಅಂದಮೇಲೆ ಪ್ರತಿಯೊಂದು ಸಿನಿಮಾನೂ ಹಿಂದಿನ ಸಿನಿಮಾಕ್ಕಿಂತ ಒಂದು ಹೆಜ್ಜೆ ಅಟ್ಲೀಸ್ಟ್ ಮೇಲಿರಬೇಕು. ಯಾವುದೇ ಥರ ಜಾನ್ರ ಇರಲಿ, ಅದೇ ಥರ ಕತೆ ಇರಲಿ, ಅದಿರಬೇಕು ಅಂತ ಆಸೆ ಪಟ್ಟಾಗ ಅದನ್ನು ಕೊಡೋದು ನಮ್ಮ ಕರ್ತವ್ಯ ಆಗುತ್ತೆ, ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ ಪ್ರತಿಯೊಂದು ಕೂಡ. So I guess we are doing what they need.
ಮತ್ತೊಂದು ಅಭಿಪ್ರಾಯ ಏನ್ ಬರ್ತಿದೆ ಅಂತಂದ್ರೆ, ಮ್ಯಾಕ್ಸ್ನ ಶೇಡು ಮಾರ್ಕ್ನಲ್ಲಿ ಕಾಣೋಕ್ ಸಿಗ್ತಾ ಇದೆ, ಅದೇ ಕಾಪ್ ಇನ್ ಆಕ್ಷನ್, ಅದೇ ನೈಟ್ ಶೇಡ್ಸು, ಅದೇ ಜಾನರ್ ಕೂಡ. ಇದು ಮ್ಯಾಕ್ಸ್ನ ಮುಂದುವರೆದ ಭಾಗನ ಅನ್ನೋ ಅನುಮಾನ ಇರುವವರಿಗೆ ನಿಮ್ಮ ಉತ್ತರ ಏನು? How different is Mark from Max?
ಇಲ್ಲ ಇಲ್ಲ, ಕ್ಯಾರೆಕ್ಟರೇ ಬೇರೆ. ಸಿ, his Ajay Markande ಕ್ಯಾರೆಕ್ಟ್ರೇ ಬೇರೆ ಅಲ್ಲ. ಆ್ಯಂಡ್ ಅವ್ರದ್ದು ಇರೋ ಸಿಚುವೇಶನ್ ಬೇರೆ ಇದೆ, ಜಾಗ್ರಫಿಕಲ್ ಪೊಸಿಷನಿಂಗ್ ಬೇರೆ ಇದೆ, ಟೈಮ್ ಲೈನ್ ಬೇರೆ ಇದೆ. ಇದು ಬರೀ ನೈಟ್ ಅಲ್ಲ, ಡೇ ಅಲ್ಲೆಲ್ಲ ಇದೆ ಶೂಟಿಂಗ್. ಇದು ಸ್ಟೇಷನ್ಗೆ ಸೀಮಿತವಾದದ್ದಲ್ಲ.
ಒಂದು ಬೇರೆ ಒಂದು ಸಿಚುವೇಶನ್ಸ್ ಇದೆ, 2-3 ಲೇಯರ್ಸ್ ಇದೆ ಈ ಸಿನಿಮಾದಲ್ಲಿ. ಆ್ಯಂಡ್ ನಮಗೇನಾಯಿತು ಅಂದರೆ, ಒಂದು ಆ್ಯಕ್ಚುಲಿ ಇದು ಕಾಪಾಗಿ ಮಾಡಬೇಕು ಅನ್ನೋ ಥರನೇ ಬರ್ಕೊಂಬಂದಿದ್ದು. ಆಮೇಲೆ ಇಲ್ಲ, ಇದನ್ನು ಒಂದು ಫ್ರೀಕ್ ಮಾಡಿಬಿಡಿ ಅವ್ರ ಕ್ಯಾರೆಕ್ಟರ್ನ, ಒಂದು ಸಸ್ಪೆನ್ಷನ್ ಇದ್ದರೆ ಒಂದು ಫ್ರೀಡಮ್ ಇರುತ್ತೆ ಪಾತ್ರಕ್ಕೆ, ಇನ್ನೂ ಸ್ಟ್ರಾಂಗಾಗಿ ಹೋಗ್ಬೋದಲ್ಲ ಅಂತ ಬಂದಾಗ ಇದಾಗಿದ್ದು. ಮ್ಯಾಕ್ಸಿಗೆ ಇದಕ್ಕೂ ಸಂಬಂಧನೇ ಇಲ್ಲ, ನೀವು ನೋಡಿದ್ರೆ ಹೇಳ್ಬೋದು. ಸಿ, because probably ಅದೇ ಟೀಮ್ ಮಾಡಿರೋದ್ರಿಂದ ಒಂದು ಅವ್ರದ್ದು ಟಚ್ ಇರುತ್ತಲ್ಲ ಅದಕ್ಕೆ. He likes ಈ ಥರ ಒಂದು ಜಾನ್ರ ಇಷ್ಟಪಡ್ತಾರೆ ವಿಜಯ್. ಸೊ ಅದರಿಂದ ಬಿಟ್ಟರೆ ಕ್ಯಾರೆಕ್ಟರ್ ಬೇರೆ, ಎವ್ರಿಥಿಂಗ್ is ಬೇರೆ. ಯಾವುದು ಒಂದು ಸಿಮಿಲಾರಿಟಿನೂ ಇಲ್ಲ ಸಿನಿಮಾ ಒಳಗಡೆ ನೀವು ನೋಡಿದ್ರೆ.
ನಮಸ್ಕಾರ, republic kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಇವತ್ತಿನ ವಿಶೇಷ ಕಾರ್ಯಕ್ರಮದ ವಿಶೇಷ ಅತಿಥಿ ಬಾದ್ಶಾ Kiccha Sudeep ಸರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
25ನೇ ತಾರೀಕು ಮಾರ್ಕ್ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಮಾರ್ಕ್ ಕ್ರಿಯೇಟ್ ಮಾಡ್ಲಿಕ್ಕೆ ಬರ್ತಾ ಇದೆ. ಟ್ರೇಲರ್ ನೋಡಿ ಅಭಿಮಾನಿಗಳು ಬಹಳಷ್ಟು ಖುಷಿಯಾಗಿದ್ದಾರೆ ಸರ್. ಸೊ ನನ್ನ ಮೊದಲ ಪ್ರಶ್ನೆ ಅಭಿಮಾನಿಗಳ ರಿಯಾಕ್ಷನ್ನ ಪೂರಕವಾಗಿರುತ್ತೆ. ಟ್ರೇಲರ್ ನೋಡಿದ ಒಬ್ಬ ನಿಮ್ಮ ಪಕ್ಕಾ ಅಭಿಮಾನಿ ಹೇಳ್ತಾರೆ, ಕನ್ನಡ ಪಿಕ್ಚರ್ ತೆಗೀರಿ ಅಂತಂದ್ರೆ ಹಾಲಿವುಡ್ ರೇಂಜಲ್ಲಿ ಪಿಕ್ಚರ್ ತೆಗೆದಿದ್ದಾರೆ, ಇನ್ನೇನಿದ್ರು ಡಾಲರ್ ಕೊಟ್ಬಿಟ್ಟು ಪಿಕ್ಚರ್ ನೋಡಬೇಕು ಅಂತ. ಅಂದ್ರೆ ಈ ಪ್ರೀ ರಿಲೀಸ್ ಹೈಪ್ ಇದೆಯಲ್ಲ ಅಭಿಮಾನಿಗಳದ್ದು, ಹೇಗೆ ನೋಡ್ತೀರಿ ನೀವು ಅದನ್ನ?
I saw that video ನೀವು ಹೇಳಿರೋದು ನನಗೆ ಯಾರೋ ಫಾರ್ವರ್ಡ್ ಮಾಡಿ ತೋರಿಸಿದ್ರು. I think it's very cutely he spoken. ಅಂದರೆ ಅವರು ಒಂದು ಎಕ್ಸೈಟ್ಮೆಂಟ್ನ ಹೇಳ್ಕೊಳ್ಳೋ ರೀತಿ ಆಗಿದೆ ಅಷ್ಟೇ. But I feel, see, by the end of the day you feel good. ಒಂದು ಟ್ರೈಲರ್ ರಿಲೀಸ್ ಮಾಡೋದೇ ನೀವು ಪ್ರತಿಕ್ರಿಯೆ ನೋಡೋದಕ್ಕೆ, ಇನ್ವೈಟ್ ಮಾಡೋದಕ್ಕೆ. ಸೊ ಅದೆಲ್ಲದು ಹೋಗಿ ರೀಚ್ ಆಗಿದೆ, ಪ್ರತಿಯೊಬ್ಬರು ಅದನ್ನು ಬಹಳ ಒಳ್ಳೆ ರೀತಿಯಲ್ಲಿ ಸ್ವೀಕರಿಸಿ ಸ್ಪಂದಿಸ್ತಾ ಇದ್ದಾರೆ ಅಂದಾಗ ಅದೇ ಕೊಡುವಂಥ ಮೊದಲನೇ ಖುಷಿ ಅಲ್ವ ನಮಗೆ. ಅಂದರೆ ಎಲ್ಲೋ ಒಂದು ಪಾಸಿಟಿವ್ ನೋಟಲ್ಲಿ ಸ್ಟಾರ್ಟ್ ಆಯಿತು. Trailer can always have mixed opinions.
True.
For the first time ನನಗೆ ಗೊತ್ತಿರೋದು, ಮ್ಯಾಕ್ಸ್ ಅನ್ನೋ ಸಿನಿಮಾ ರಿಲೀಸ್ ಆದಾಗಲೂ ಒಂದು ಮಿಕ್ಸ್ಡ್ ಒಪಿನಿಯನ್ ಸಿನಿಮಾಗೆ ಬಂದಿರಲಿಲ್ಲ. ಈ ಟ್ರೈಲರ್ಗೂ ಎಲ್ಲೂ ಮಿಕ್ಸ್ಡ್ ಒಪಿನಿಯನ್ ಇಲ್ಲ, ಅಂದರೆ ಪರವಾಗಿಲ್ಲ ಆ ಥರ ಬರಲಿಲ್ಲ. ಸೊ ಅದೆಲ್ಲ ನಾವು ದುಡ್ಡು ಕೊಟ್ಟು ಮಾಡಿಸೋದಕ್ಕಾಗೋದಿಲ್ಲ ಅದು. So I think it was very organically happened and we very excited. ಅಂದರೆ ಆ ಟ್ರೈಲರ್ ಕಟ್ ಮಾಡಿದಾಗಲೇ ನನಗೆ ತುಂಬ ಖುಷಿಯಾಗಿತ್ತು, ಎಡಿಟರ್ ಆ್ಯಂಡ್ ಡೈರೆಕ್ಟರ್ ಅದನ್ನ ಬಗ್ಗೆ ಮಾಡಿದಾಗ. ಸೊ ಅದೇ ರೀತಿ ರೀಚ್ ಆಗಿದೆ. ಆ್ಯಂಡ್ ಅವ್ರದ್ದೆಲ್ಲ ಎಕ್ಸೈಟ್ಮೆಂಟ್, ಎಸ್ಪೆಷಲಿ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದಾಗ ಆ ಥಿಯೇಟ್ರ್ ಮುಂದೆ ನಡೆದಂಥ ಸಂಭ್ರಮಗಳು, I think it's overwhelming, it's really over.
ಇದೇ ಥರದ ಇನ್ನೊಬ್ಬರ ಅಭಿಮಾನಿ ಮ್ಯಾಕ್ಸ್ ಚಿತ್ರನ ಕಂಪೇರ್ ಮಾಡಿ ಹೇಳ್ತಾರೆ, ಮ್ಯಾಕ್ಸ್ ಚಿತ್ರಕ್ಕಿಂತ 100 ಪಟ್ಟು ಎಕ್ಸ್ಪೆಕ್ಟೇಷನ್ ಮಾರ್ಕ್ ಬಗ್ಗೆ ಇದೆ ಅಂತ ಸರ್. ಈ ಬೇರೆ ಚಿತ್ರಗಳನ್ನ ಕಂಪೇರ್ ಮಾಡಿ, ನಿಮ್ಮದೇ ಹಿಂದಿನ ಚಿತ್ರಗಳನ್ನ ಕಂಪೇರ್ ಮಾಡಿ ಅಭಿಮಾನಿಗಳಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇರೋದು ನೀವು ಹೇಗೆ ಗಮನಿಸ್ತೀರಿ ಇದನ್ನ ಅಂತ?
See, I think ಅದು ಎಲ್ಲೋ ಅವರು ನಮ್ಮ ಸಿನಿಮಾ ಮೇಲೆ ಇಡ್ತಾರೋ ನಂಬಿಕೆ ಅಂತ ತೊಗೊತೀನಿ ನಾನು, ಬೇರೆ ಏನಲ್ಲ. Because ನಾವು ಕೊಟ್ಟಿರೋ ಒಪಿನಿಯನ್ನೇ ನಮಗೆ ವಾಪಸ್ ಬರ್ತಾ ಇರೋದು. ನಮ್ಮ ಹಿಂದಿನ ಸಿನಿಮಾಗಳಲ್ಲಿ ನಾವು ಆ ಒಪಿನಿಯನ್ ಕೊಟ್ಟಿದ್ದೀವಿ ಆ್ಯಂಡ್ ಅವರು ಅದಕ್ಕೆ ಏನಂತೀರಿ ಸ್ವೀಕರಿಸಿ ಪ್ರತಿಯೊಂದು ಸಿನಿಮಾನ ಸಂಭ್ರಮಿಸಿದ್ದಾರೆ ಅಂದಮೇಲೆ ಪ್ರತಿಯೊಂದು ಸಿನಿಮಾನೂ ಹಿಂದಿನ ಸಿನಿಮಾಕ್ಕಿಂತ ಒಂದು ಹೆಜ್ಜೆ ಅಟ್ಲೀಸ್ಟ್ ಮೇಲಿರಬೇಕು. ಯಾವುದೇ ಥರ ಜಾನ್ರ ಇರಲಿ, ಅದೇ ಥರ ಕತೆ ಇರಲಿ, ಅದಿರಬೇಕು ಅಂತ ಆಸೆ ಪಟ್ಟಾಗ ಅದನ್ನು ಕೊಡೋದು ನಮ್ಮ ಕರ್ತವ್ಯ ಆಗುತ್ತೆ, ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ ಪ್ರತಿಯೊಂದು ಕೂಡ. So I guess we are doing what they need.
ಮತ್ತೊಂದು ಅಭಿಪ್ರಾಯ ಏನ್ ಬರ್ತಿದೆ ಅಂತಂದ್ರೆ, ಮ್ಯಾಕ್ಸ್ನ ಶೇಡು ಮಾರ್ಕ್ನಲ್ಲಿ ಕಾಣೋಕ್ ಸಿಗ್ತಾ ಇದೆ, ಅದೇ ಕಾಪಿನ್ ಆಕ್ಷನ್, ಅದೇ ನೈಟ್ ಶೇಡ್ಸು, ಅದೇ ಜಾನರ್ ಕೂಡ. ಇದು ಮ್ಯಾಕ್ಸ್ನ ಮುಂದುವರೆದ ಭಾಗನ ಅನ್ನೋ ಅನುಮಾನ ಇರುವವರಿಗೆ ನಿಮ್ಮ ಉತ್ತರ ಏನು? How different is Mark from Max?
ಇಲ್ಲ, ಕ್ಯಾರೆಕ್ಟರೇ ಬೇರೆ. ಸಿ, his Ajay Markande ಕ್ಯಾರೆಕ್ಟ್ರೇ ಬೇರೆ ಅಲ್ಲ. ಆ್ಯಂಡ್ ಅವ್ರದ್ದು ಇರೋ ಸಿಚುವೇಶನ್ ಬೇರೆ ಇದೆ, ಜಾಗ್ರಫಿಕಲ್ ಪೊಸಿಷನಿಂಗ್ ಬೇರೆ ಇದೆ, ಟೈಮ್ ಲೈನ್ ಬೇರೆ ಇದೆ. ಇದು ಬರೀ ನೈಟ್ ಅಲ್ಲ, ಡೇ ಅಲ್ಲೆಲ್ಲ ಇದೆ ಶೂಟಿಂಗ್. ಇದು ಸ್ಟೇಷನ್ಗೆ ಸೀಮಿತವಾದದ್ದಲ್ಲ, ಒಂದು ಬೇರೆ ಒಂದು ಸಿಚುವೇಶನ್ಸ್ ಇದೆ, 2-3 ಲೇಯರ್ಸ್ ಇದೆ ಈ ಸಿನಿಮಾದಲ್ಲಿ. ಆ್ಯಂಡ್ ನಮಗೇನಾಯಿತು ಅಂದರೆ, ಒಂದು ಆ್ಯಕ್ಚುಲಿ ಇದು ಕಾಪಾಗಿ ಮಾಡಬೇಕು ಅನ್ನೋ ತಾನೇ ಬರ್ಕೊಂಬಂದಿದ್ದು. ಆಮೇಲೆ ಇಲ್ಲ, ಇದನ್ನು ಒಂದು ಫ್ರೀಕ್ ಮಾಡಿಬಿಡಿ ಅವ್ರ ಕ್ಯಾರೆಕ್ಟರ್ನ, ಒಂದು ಸಸ್ಪೆನ್ಷನ್ ಇದ್ದರೆ ಒಂದು ಫ್ರೀಡಮ್ ಇರುತ್ತೆ ಪಾತ್ರಕ್ಕೆ, ಇನ್ನೂ ಸ್ಟ್ರಾಂಗಾಗಿ ಹೋಗ್ಬೋದಲ್ಲ ಅಂತ ಬಂದಾಗ ಇದಾಗಿದ್ದು. ಮ್ಯಾಕ್ಸಿಗೆ ಇದಕ್ಕೂ ಸಂಬಂಧನೇ ಇಲ್ಲ, ನೀವು ನೋಡಿದ್ರೆ ಹೇಳ್ಬೋದು. ಸಿ, because probably ಅದೇ ಟೀಮ್ ಮಾಡಿರೋದ್ರಿಂದ ಒಂದು ಅವ್ರದ್ದು ಟಚ್ ಇರುತ್ತಲ್ಲ ಅದಕ್ಕೆ. ಹೀ ಲೈಕ್ಸ್ ಈ ಥರ ಒಂದು ಜಾನ್ರ ಇಷ್ಟಪಡ್ತಾರೆ ವಿಜಯ್. ಸೊ ಅದರಿಂದ ಬಿಟ್ಟರೆ ಕ್ಯಾರೆಕ್ಟರ್ ಬೇರೆ, ಎವ್ರಿಥಿಂಗ್ is ಬೇರೆ. ಯಾವುದು ಒಂದು ಸಿಮಿಲಾರಿಟಿನೂ ಇಲ್ಲ ಸಿನಿಮಾ ಒಳಗಡೆ ನೀವು ನೋಡಿದ್ರೆ.
ನಮಸ್ಕಾರ, republic kannada ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಇವತ್ತಿನ ವಿಶೇಷ ಕಾರ್ಯಕ್ರಮದ ವಿಶೇಷ ಅತಿಥಿ ಬಾದ್ಶಾ Kiccha Sudeep ಸರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
25ನೇ ತಾರೀಕು ಮಾರ್ಕ್ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಮಾರ್ಕ್ ಕ್ರಿಯೇಟ್ ಮಾಡ್ಲಿಕ್ಕೆ ಬರ್ತಾ ಇದೆ. ಟ್ರೇಲರ್ ನೋಡಿ ಅಭಿಮಾನಿಗಳು ಬಹಳಷ್ಟು ಖುಷಿಯಾಗಿದ್ದಾರೆ ಸರ್. ಸೊ ನನ್ನ ಮೊದಲ ಪ್ರಶ್ನೆ ಅಭಿಮಾನಿಗಳ ರಿಯಾಕ್ಷನ್ನ ಪೂರಕವಾಗಿರುತ್ತೆ. ಟ್ರೇಲರ್ ನೋಡಿದ ಒಬ್ಬ ನಿಮ್ಮ ಪಕ್ಕಾ ಅಭಿಮಾನಿ ಹೇಳ್ತಾರೆ, ಕನ್ನಡ ಪಿಕ್ಚರ್ ತೆಗೀರಿ ಅಂತಂದ್ರೆ ಹಾಲಿವುಡ್ ರೇಂಜಲ್ಲಿ ಪಿಕ್ಚರ್ ತೆಗೆದಿದ್ದಾರೆ, ಇನ್ನೇನಿದ್ರು ಡಾಲರ್ ಕೊಟ್ಬಿಟ್ಟು ಪಿಕ್ಚರ್ ನೋಡ್ಬೇಕು ಅಂತ. ಅಂದ್ರೆ ಈ ಪ್ರೀ ರಿಲೀಸ್ ಹೈಪ್ ಇದೆಯಲ್ಲ ಅಭಿಮಾನಿಗಳದ್ದು, ಹೇಗೆ ನೋಡ್ತೀರಿ ನೀವು ಅದನ್ನ?
I saw that video ನೀವು ಹೇಳಿರೋದು ನನಗೆ ಯಾರೋ ಫಾರ್ವರ್ಡ್ ಮಾಡಿ ತೋರಿಸಿದ್ರು. I think it's very cutely he spoken. ಅಂದರೆ ಅವರು ಒಂದು ಎಕ್ಸೈಟ್ಮೆಂಟ್ನ ಹೇಳ್ಕೊಳ್ಳೋ ರೀತಿ ಆಗಿದೆ ಅಷ್ಟೇ. But I feel, see, by the end of the day you feel good. ಒಂದು ಟ್ರೈಲರ್ ರಿಲೀಸ್ ಮಾಡೋದೇ ನೀವು ಪ್ರತಿಕ್ರಿಯೆ ನೋಡೋದಕ್ಕೆ, ಇನ್ವೈಟ್ ಮಾಡೋದಕ್ಕೆ. ಸೊ ಅದೆಲ್ಲದು ಹೋಗಿ ರೀಚ್ ಆಗಿದೆ, ಪ್ರತಿಯೊಬ್ಬರು ಅದನ್ನು ಬಹಳ ಒಳ್ಳೆ ರೀತಿಯಲ್ಲಿ ಸ್ವೀಕರಿಸಿ ಸ್ಪಂದಿಸ್ತಾ ಇದ್ದಾರೆ ಅಂದಾಗ ಅದೇ ಕೊಡುವಂಥ ಮೊದಲನೇ ಖುಷಿ ಅಲ್ವ ನಮಗೆ. ಅಂದರೆ ಎಲ್ಲೋ ಒಂದು ಪಾಸಿಟಿವ್ ನೋಟಲ್ಲಿ ಸ್ಟಾರ್ಟ್ ಆಯಿತು. Trailer can always have mixed opinions.
True.
For the first time ನನಗೆ ಗೊತ್ತಿರೋದು, ಮ್ಯಾಕ್ಸ್ ಅನ್ನೋ ಸಿನಿಮಾ ರಿಲೀಸ್ ಆದಾಗಲೂ ಒಂದು ಮಿಕ್ಸ್ಡ್ ಒಪಿನಿಯನ್ ಸಿನಿಮಾಗೆ ಬಂದಿರಲಿಲ್ಲ. ಈ ಟ್ರೈಲರ್ಗೂ ಎಲ್ಲೂ ಮಿಕ್ಸ್ಡ್ ಒಪಿನಿಯನ್ ಇಲ್ಲ, ಅಂದರೆ ಪರವಾಗಿಲ್ಲ ಆ ಥರ ಬರಲಿಲ್ಲ. ಸೊ ಅದೆಲ್ಲ ನಾವು ದುಡ್ಡು ಕೊಟ್ಟು ಮಾಡಿಸೋದಕ್ಕಾಗೋದಿಲ್ಲ ಅದು. So I think it was very organically happened and we very excited. ಅಂದರೆ ಆ ಟ್ರೈಲರ್ ಕಟ್ ಮಾಡಿದಾಗಲೇ ನನಗೆ ತುಂಬ ಖುಷಿಯಾಗಿತ್ತು, ಎಡಿಟರ್ ಆ್ಯಂಡ್ ಡೈರೆಕ್ಟರ್ ಅದನ್ನ ಬಗ್ಗೆ ಮಾಡಿದಾಗ. ಸೊ ಅದೇ ರೀತಿ ರೀಚ್ ಆಗಿದೆ. ಆ್ಯಂಡ್ ಅವ್ರದ್ದೆಲ್ಲ ಎಕ್ಸೈಟ್ಮೆಂಟ್, ಎಸ್ಪೆಷಲಿ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದಾಗ ಆ ಥಿಯೇಟ್ರ್ ಮುಂದೆ ನಡೆದಂಥ ಸಂಭ್ರಮಗಳು, I think it's overwhelming, it's really over.
ಇದೇ ಥರದ ಇನ್ನೊಬ್ಬರ ಅಭಿಮಾನಿ ಮ್ಯಾಕ್ಸ್ ಚಿತ್ರನ ಕಂಪೇರ್ ಮಾಡಿ ಹೇಳ್ತಾರೆ, ಮ್ಯಾಕ್ಸ್ ಚಿತ್ರಕ್ಕಿಂತ 100 ಪಟ್ಟು ಎಕ್ಸ್ಪೆಕ್ಟೇಷನ್ ಮಾರ್ಕ್ ಬಗ್ಗೆ ಇದೆ ಅಂತ ಸರ್. ಈ ಬೇರೆ ಚಿತ್ರಗಳನ್ನ ಕಂಪೇರ್ ಮಾಡಿ, ನಿಮ್ಮದೇ ಹಿಂದಿನ ಚಿತ್ರಗಳನ್ನ ಕಂಪೇರ್ ಮಾಡಿ ಅಭಿಮಾನಿಗಳಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇರೋದು ನೀವು ಹೇಗೆ ಗಮನಿಸ್ತೀರಿ ಇದನ್ನ ಅಂತ?
ಸಿ, I think ಅದು ಎಲ್ಲೋ ಅವರು ನಮ್ಮ ಸಿನಿಮಾ ಮೇಲೆ ಇಡ್ತಾರೋ ನಂಬಿಕೆ ಅಂತ ತೊಗೊತೀನಿ ನಾನು, ಬೇರೆ ಏನಲ್ಲ. Because ನಾವು ಕೊಟ್ಟಿರೋ ಒಪಿನಿಯನ್ ನಮಗೆ ವಾಪಸ್ ಬರ್ತಾ ಇರೋದು. ನಮ್ಮ ಹಿಂದಿನ ಸಿನಿಮಾಗಳಲ್ಲಿ ನಾವು ಆ ಒಪಿನಿಯನ್ ಕೊಟ್ಟಿದ್ದೀವಿ. ಆ್ಯಂಡ್ ಅವರು ಅದಕ್ಕೆ ಏನಂತೀರಿ, ಸ್ವೀಕರಿಸಿ ಪ್ರತಿಯೊಂದು ಸಿನಿಮಾನ ಸಂಭ್ರಮಿಸಿದ್ದಾರೆ ಅಂದಮೇಲೆ ಪ್ರತಿಯೊಂದು ಸಿನಿಮಾನೂ ಹಿಂದಿನ ಸಿನಿಮಾಕ್ಕಿಂತ ಒಂದು ಹೆಜ್ಜೆ ಅಟ್ಲೀಸ್ಟ್ ಮೇಲಿರಬೇಕು. ಯಾವುದೇ ಥರ ಜಾನ್ರ ಇರಲಿ, ಅದೇ ಥರ ಕತೆ ಇರಲಿ, ಅದಿರಬೇಕು ಅಂತ ಆಸೆ ಪಟ್ಟಾಗ ಅದನ್ನು ಕೊಡೋದು ನಮ್ಮ ಕರ್ತವ್ಯ ಆಗುತ್ತೆ, ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ ಪ್ರತಿಯೊಂದು ಕೂಡ. So I guess we are doing what they need.
ಮತ್ತೊಂದು ಅಭಿಪ್ರಾಯ ಏನ್ ಬರ್ತಿದೆ ಅಂತಂದ್ರೆ, ಮ್ಯಾಕ್ಸ್ನ ಶೇಡು ಮಾರ್ಕ್ನಲ್ಲಿ ಕಾಣೋಕ್ ಸಿಗ್ತಾ ಇದೆ, ಅದೇ ಕಾಪ್ ಇನ್ ಆಕ್ಷನ್, ಅದೇ ನೈಟ್ ಶೇಡ್ಸು, ಅದೇ ಜಾನರ್ ಕೂಡ. ಇದು ಮ್ಯಾಕ್ಸ್ನ ಮುಂದುವರೆದ ಭಾಗನ ಅನ್ನೋ ಅನುಮಾನ ಇರುವವರಿಗೆ ನಿಮ್ಮ ಉತ್ತರ ಏನು? How different is Mark from Max?
ಇಲ್ಲ, ಕ್ಯಾರೆಕ್ಟರೇ ಬೇರೆ. See, his Ajay Markande ಕ್ಯಾರೆಕ್ಟ್ರೇ ಬೇರೆ ಅಲ್ಲ. ಆ್ಯಂಡ್ ಅವ್ರದ್ದು ಇರೋ ಸಿಚುವೇಶನ್ ಬೇರೆ ಇದೆ, ಜಾಗ್ರಫಿಕಲ್ ಪೊಸಿಷನಿಂಗ್ ಬೇರೆ ಇದೆ, ಟೈಮ್ ಲೈನ್ ಬೇರೆ ಇದೆ. ಇದು ಬರೀ ನೈಟ್ ಅಲ್ಲ, ಡೇ ಅಲ್ಲೆಲ್ಲ ಇದೆ ಶೂಟಿಂಗ್. ಇದು ಸ್ಟೇಷನ್ಗೆ ಸೀಮಿತವಾದದ್ದಲ್ಲ, ಒಂದು ಬೇರೆ ಒಂದು ಸಿಚುವೇಶನ್ಸ್ ಇದೆ, 2-3 ಲೇಯರ್ಸ್ ಇದೆ ಈ ಸಿನಿಮಾದಲ್ಲಿ. ಆ್ಯಂಡ್ ನಮಗೇನಾಯಿತು ಅಂದರೆ, ಒಂದು ಆ್ಯಕ್ಚುಲಿ ಇದು ಕಾಪಾಗಿ ಮಾಡಬೇಕು ಅನ್ನೋ ಥರನೇ ಬರ್ಕೊಂಬಂದಿದ್ದು. ಆಮೇಲೆ ಇಲ್ಲ, ಇದನ್ನು ಒಂದು ಫ್ರೀಕ್ ಮಾಡಿಬಿಡಿ ಅವ್ರ ಕ್ಯಾರೆಕ್ಟರ್ನ, ಒಂದು ಸಸ್ಪೆನ್ಷನ್ ಇದ್ದರೆ ಒಂದು ಫ್ರೀಡಮ್ ಇರುತ್ತೆ ಪಾತ್ರಕ್ಕೆ, ಇನ್ನೂ ಸ್ಟ್ರಾಂಗಾಗಿ ಹೋಗ್ಬೋದಲ್ಲ ಅಂತ ಬಂದಾಗ ಇದಾಗಿದ್ದು. ಮ್ಯಾಕ್ಸಿಗೆ ಇದಕ್ಕೂ ಸಂಬಂಧನೇ ಇಲ್ಲ, ನೀವು ನೋಡಿದ್ರೆ ಹೇಳ್ಬೋದು. ಸಿ, because probably ಅದೇ ಟೀಮ್ ಮಾಡಿರೋದ್ರಿಂದ ಒಂದು ಅವ್ರದ್ದು ಟಚ್ ಇರುತ್ತಲ್ಲ ಅದಕ್ಕೆ. ಹೀ ಲೈಕ್ಸ್ ಈ ಥರ ಒಂದು ಜಾನ್ರ ಇಷ್ಟಪಡ್ತಾರೆ ವಿಜಯ್. ಸೊ ಅದರಿಂದ ಬಿಟ್ಟರೆ ಕ್ಯಾರೆಕ್ಟರ್ ಬೇರೆ, ಎವ್ರಿಥಿಂಗ್ is ಬೇರೆ. ಯಾವುದು ಒಂದು ಸಿಮಿಲಾರಿಟಿನೂ ಇಲ್ಲ ಸಿನಿಮಾ ಒಳಗಡೆ ನೀವು ನೋಡಿದ್ರೆ.